ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ರೈತರಿಗೆ ವರದಾನವಾಗಲಿದೆ. ಅದರಂತೆ ಹೈನುಗಾರಿಕೆ ಮೂಲಕ ರೈತರ ಜೀವನ ಹಸನು ಮಾಡಿಕೊಳ್ಳಬಹುದು ಎಂದು ಶಿಮುಲ್ ನಿರ್ದೇಶಕ ಬಿಸಿ ಸಂಜೀವಮೂರ್ತಿ ಹೇಳಿದ್ದಾರೆ. ಅವರು ನಗರದ ಚಳ್ಳಕೆರೆ ಉಪವಿಭಾಗದ ಕ್ಯಾಂಪ್ ಆಫೀಸನ್ ಕುರಿಯನ್ ಸಭಾಂಗಣದಲ್ಲಿ ನಂದಿನಿ ಹಾಲು ಹಾಗೂ ಹಾಲು ಉತ್ಪನ್ನಗಳ ಮಾರಾಟಗಾರರ ಡೀಲರ್ಸ್ ಹಾಗೂ ರಾಸುಗಳ ಕೃತಕ ಗರ್ಭಧಾರಣೆ ವರ್ಕರ್ಸ್ ಕುಂದುಕೊರತೆಗಳ ವಿಭಾಗವಾಗಿ ಹಾಗೂ ಹೊಸ ವರ್ಷದ ಕ್ಯಾಲೆಂಡರ್ ವಿತರಿಸುವ ಸಲುವಾಗಿ ಮತ್ತು ಗನ್ನಾಯಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಹಾಲು ಪರೀಕ್ಷಕರಾಗಿದ್ದ ಜಿ ಉಮೇಶ್ ಅವರು ಇತ್ತೀಚೆಗೆ ನಿವೃತ್ತಿ ಹೊಂದಿದ ಕಾರಣ ಅವರಿಗೆ ಒಕ್ಕೂಟದಿಂದ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಚೆಕ್ ಅನ್ನು ವಿತರಿಸಿ ಮಾತನಾಡಿದರು. ರೈತರು ಸಹಕಾರ ಸಂಘದಿಂದ ಉತ್ತಮ ಲಾಭವನ್ನು ಪಡೆದು ಆರ್ಥಿಕವಾಗಿ ಸಬಲರಾಗಬೇಕು. ಹೈನುಗಾರಿಕೆಯಿಂದ ಕುಟುಂಬದ ನಿರ್ವಹಣೆ ಮೂಲಕ ಮನುಷ್ಯನ ಆರ್ಥಿಕ ವ್ಯವಸ್ಥೆ ಸುಧಾರಿಸುತ್ತದೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಮಾರ್ಕೆಟಿಂಗ್ ಜಿಲ್ಲಾ ವ್ಯವಸ್ಥಾಪಕರಾದ ಹಾಗೂ ಹಾಲು ಮಾರ್ಕೆಟಿಂಗ್ ಆಫೀಸರ್ ಇನ್ಫಾರ್ಮರ್ಸ್ ಹಾಗೂ ಮಾರ್ಗ ವಿಸ್ತರಣಾಧಿಕಾರಿಗಳಾದ ನಯಾಜ್ ಬೇಗ್, ಪಶು ವೈದ್ಯಾಧಿಕಾರಿಗಳಾದ ಪುನೀತ್ ಸತ್ಯನಾರಾಯಣ, ಡಾಕ್ಟರ್ ನರೇಶ್, ಗನ್ನಾಯಕನಹಳ್ಳಿ ಹಾಲಿ ಮುಖ್ಯ ಕಾರ್ಯದರ್ಶಿ ರಾಮಕೃಷ್ಣ, ಕಚೇರಿ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಅದನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ವಿ. ಅದ್ರ ಜೊತೆಗೆ ನಿಮ್ಗೆ ಅನೇಕ ಸಮಸ್ಯೆಗಳು ಹೇಳಿದ್ರು. ಈಗಾಗಲೇ ದಾವಣಗೆರೆಯಲ್ಲಿ ಪ್ಯಾಕಿಂಗ್ ಮಿಷಿನ್ಗಳು ಈಗಾಗಲೇ ಮೂವತ್ತ್ಮೂರು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿ ಹೊಸ ಪ್ಯಾಕಿಂಗ್ ಮಿಷಿನ್ಗಳು ಹಾಕಿದ್ದೀವಿ. ಈಗಾಗಲೇ ಅವು ಪ್ರಾರಂಭನೂ ಆಗಿದ್ದಾವೆ. ಸ್ವಲ್ಪ ಹೊಸ ಮಿಷಿನ್ಗಳಂದ್ರೆ ಸ್ವಲ್ಪ ಸೆಟ್ ಆಗೋದು ಒಂದು ಎರಡು ಒಂದು ಎರಡು ತಿಂಗಳು ಆಗುತ್ತೆ ಅದು. ಈಗಾಗಲೇ ಮುಂಚಿನಗಿಂತ ಈಗಾಗಲೇ ಭಾಳ ಸುಧಾರಣೆ ಆಗಿದೆ. ಮತ್ತು ಏನು ಇವತ್ತು ಸೀಲಿಂಗ್ ಏನಿದೆ, ಸೀಲಿಂಗು ಏನಾರ ಸೀಲಿಂಗ್ನಲ್ಲಿ ಡ್ಯಾಮೇಜ್ ಬಂತು ಅಂದರೆ ಆದಷ್ಟು ನಾವು ರಿಪ್ಲೇಸ್ಮೆಂಟ್ ಮಾಡಿಸ್ಲಿಕ್ಕೆ ನಾನು ಈಗಾಗಲೇ ಮಾತಾಡಿದ್ದೀನಿ, ಅದನ್ನು ಮಾಡಿಸ್ತಕ್ಕಂಥ ಕೆಲಸನ ಮಾಡ್ತೀನಿ. ಅಕಸ್ಮಾತ್ ನೀವು ಟ್ರೇಗಳಲ್ಲೇ ಬಂದು ಅದು ಲೋಡ್ಗೆ ಇದಾದಾಗ ಅದನ್ನು ನೀವು ಒಂದು ನೀವು ಅದನ್ನು ಬೇರೆ ರೀತಿ ಒಂದು ವ್ಯವಸ್ಥೆ ಮಾಡ್ಕೋಬೇಕಾಗುತ್ತೆ. ಆದಷ್ಟು ನಾವು ಲೀಕೇಜ್ ಆಗ್ದಂಗೆ, ಯಾಕಂದರೆ ನೀವು ಲೀಕೇಜ್ ಆಗುತ್ತೆ ಅಂತೇಳಿ ನಾವು ಲೀಕೇಜ್ ರಿಪ್ಲೇಸ್ಮೆಂಟ್ ಮಾಡಿದ್ರೆ ನಮ್ಗೆ ದೊಡ್ಡಸ್ಕೆ ಆಗೋದಿಲ್ಲ. ಅದು ಲೀಕೇಜ್ ಬರ್ದಂಗೆ.